ಮೈಸೂರಿನಲ್ಲಿ ಪ್ಲಾಸ್ಟಿಕ್ ವಸ್ತುಗಳನ್ನ ವಶಕ್ಕೆ ಪಡೆಯುವಂತಹ ಕೆಲಸಕ್ಕೆ ಒಂದೇ ದಿನಕ್ಕೆ ಅಧಿಕಾರಿಗಳು ಸೀಮಿತವಾದ್ರ? ಅಧಿಕಾರಿಗಳ ದಬ್ಬಾಳಿಕೆ ದೌರ್ಜನ್ಯ ಸಾಮಾನ್ಯ ವ್ಯಾಪಾರಸ್ಥರ ಮೇಲೆ ಮಾತ್ರನಾ? ಅತಿ ಹೆಚ್ಚು ಪ್ಲಾಸ್ಟಿಕ್ ಅನ್ನ ಮಾರಾಟ ಮಾಡಲಿಕ್ಕೆ ಬಿಟ್ಟು ಸ್ವಚ್ಛ ನಗರಿ ಎಂಬ ಪಟ್ಟವನ್ನ ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ಕಳೆದುಕೊಂಡುವ. ವಶಕ್ಕೆ ಪಡೆದಂತಹ ಪ್ಲಾಸ್ಟಿಕ್ ವಸ್ತುಗಳನ್ನ ಅಧಿಕಾರಿಗಳು ಏನ್ ಮಾಡ್ತಾರೆ? ಪ್ಲಾಸ್ಟಿಕ್ ಉತ್ಪಾದನೆ ಮಾಡುವಂತಹ ದೊಡ್ಡ ಕಂಪನಿಗಳನ್ನ ಬಿಟ್ಟು ಮಾರಾಟ ಮಾಡುವಂತಹ ವ್ಯಾಪಾರಸ್ಥರ ಬಳಿ ವಶಕ್ಕೆ ಪಡೆಯೋದು ಎಷ್ಟರ ಮಟ್ಟಿಗೆ ಸರಿ? ಜನಸಾಮಾನ್ಯರಲ್ಲಿ ಕಾಡ್ತಾ ಇದೆ, ದೊಡ್ಡ ಕಂಪನಿಗಳ ಜೊತೆ ಅಧಿಕಾರಿಗಳು ಶಾಮೀಲಾಗಿದ್ದಾರಾ? ನಗರ ಪಾಲಿಕೆ ಆಯುಕ್ತರು ಮತ್ತೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಹಣದ ಆಸೆಗೆ ಈ ರೀತಿ ಮಾಡ್ತಾ ಇದ್ದಾರಾ? ಇದಕ್ಕೆ ಸೂಕ್ತ ನ್ಯಾಯ ಸಿಗುವವರೆಗೂ NAMMA TV MYSURU ವರದಿ ಮಾಡುತ್ತಲೇ ಇರುತ್ತೆ. ಮೈಸೂರಿನಲ್ಲಿ ಪ್ಲಾಸ್ಟಿಕ್ ಹಾವಳಿ ಜಾಸ್ತಿ ಆಗಿದೆ. ದಿನೇ ದಿನೇ ಪ್ಲಾಸ್ಟಿಕ್ ಮಾರಾಟ ಕೂಡ ಹೆಚ್ಚಾಗ್ತಾ ಇದೆ ಅಂತ ಅಧಿಕಾರಿಗಳು, ಮಹಾನಗರ ಪಾಲಿಕೆಯ ಅಧಿಕಾರಿಗಳು ನಿನ್ನೆ ಏನು ಹಲವಾರು ಬೀದಿಗಳಿಗೆ ಭೇಟಿಯನ್ನ ಕೊಟ್ಟು ಪ್ಲಾಸ್ಟಿಕ್ ಅನ್ನ ವ್ಯಾಪಾರಸ್ಥರ ಬಳಿಯಿಂದ ಕಸಿದುಕೊಂಡ್ರು. ಸಾಕಷ್ಟು ಕೆಜಿಗಳ ಒಂದು 150 ಕೆಜಿಗೂ ಹೆಚ್ಚು ಏನು ಪ್ಲಾಸ್ಟಿಕ್ ವಸ್ತುಗಳನ್ನ ವಶಕ್ಕೆ ಪಡೆದುಕೊಂಡ್ರು. ಆದ್ರೆ ಈಗ ಎಲ್ಲರಲ್ಲೂ ಪ್ರಶ್ನೆ ಮೂಡ್ತಾ ಇರುವಂತದ್ದು, ಸದ್ಯಕ್ಕೆ ಒಂದೇ ದಿನಕ್ಕೆ ಅಧಿಕಾರಿಗಳು ಪ್ಲಾಸ್ಟಿಕ್ ಅನ್ನ ಏನು ವಶಕ್ಕೆ ಪಡೆದುಕೊಂಡ್ರ, ಒಂದೇ ದಿನಕ್ಕೆ ಮೈಸೂರಿನಲ್ಲಿರುವಂತಹ ಎಲ್ಲ ಅಂಗಡಿಗಳಿಗೂ ಭೇಟಿಯನ್ನ ಕೊಟ್ರ, ಎಲ್ಲ ಪ್ಲಾಸ್ಟಿಕ್ ವಸ್ತುಗಳನ್ನು ವಶಕ್ಕೆ ಪಡೆದುಕೊಂಡ್ರ ಅನ್ನೋದು ಈಗ ಸದ್ಯಕ್ಕೆ ಎಲ್ಲರಲ್ಲೂ ಕೂಡ ಪ್ರಶ್ನೆಯನ್ನ ಮೂಡ್ತಾ ಇರುವಂತದ್ದು. ಯಾಕಂತಂದ್ರೆ ಬೇಕಾದಂತಹ ಸಂದರ್ಭಗಳಲ್ಲಿ ಮಾತ್ರ ಏಕಾಏಕಿ ದಾಳಿಯನ್ನ ಮಾಡಿ ಪ್ಲಾಸ್ಟಿಕ್ ವಸ್ತುಗಳನ್ನ ವಶಕ್ಕೆ ಪಡೆದುಕೊಂಡು ಇವರು ಅಧಿಕಾರಿಗಳು ಎಲ್ಲ ಒಂದ್ ಕಡೆ ನಿರ್ಲಕ್ಷ್ಯತನ ತೋರಿಸ್ತಾ ಇದ್ದಾರೆ ಅಂತ ಈಗ ಸದ್ಯಕ್ಕೆ ಸಾಕಷ್ಟು ಜನ ಆರೋಪವನ್ನ ಮಾಡ್ತಾ ಇರುವಂತದ್ದು. ಸದ್ಯಕ್ಕೆ ನಾನು ಪ್ಲಾಸ್ಟಿಕ್ ಅನ್ನ ಮಾರಾಟ ಮಾಡುವಂತಹ ಒಂದು ಪ್ರಮುಖ ರಸ್ತೆಯಲ್ಲಿದ್ದೀನಿ, ಶಿವರಾಂಪೇಟೆಯಲ್ಲಿದ್ದೀನಿ. ನಿಮ್ಗೆ ದೃಶ್ಯದಲ್ಲೂ ಸಹ ನಾನು ತೋರಿಸ್ತಾ ಹೋಗ್ತೀನಿ. ಏನು ಮೈಸೂರಿನಲ್ಲಿ ಈಗಾಗಲೇ ಏನು ಪ್ಲಾಸ್ಟಿಕ್ ಹಾವಳಿ ಹೆಚ್ಚಾಗಿದೆ ಅಂತ ಈಗಾಗಲೇ ಏನು ಅಧಿಕಾರಿಗಳು ಅಂಗಡಿಗಳಿಗೆ ಭೇಟಿಯನ್ನ ಕೊಟ್ಟು ಈಗಾಗಲೇ ಪ್ಲಾಸ್ಟಿಕ್ ಅನ್ನ ವಶಕ್ಕೆ ಪಡೆದುಕೊಳ್ತಾ ಇರುವಂತದ್ದು. ಸದ್ಯಕ್ಕೆ ಇಷ್ಟು ದಿನ ಅಧಿಕಾರಿಗಳು ಎಲ್ಲೋಗಿದ್ರು, ಏನ್ ಮಾಡ್ತಾ ಇದ್ರು ಅನ್ನೋ ಒಂದು ಪ್ರಶ್ನೆ ಮೂಡ್ತಾ ಇರುವಂತದ್ದು. ಇಷ್ಟು ದಿನಗಳ ಕಾಲ ಎಲ್ಲ ಅಂಗಡಿಗಳಲ್ಲೂ ಪ್ಲಾಸ್ಟಿಕ್ ಮಾರಾಟ ನಡೀತಾ ಇದೆ. ಅಂದ್ರೆ ಪ್ಲಾಸ್ಟಿಕ್ ನಿಷೇಧ ಕಾಯ್ದೆ ಇದೆ. ಅಂದ್ರೆ ಬಹಳ ಪ್ರಮುಖವಾಗಿ ಏನು 40 ಮೈಕ್ರಾನ್ಗಿಂತ ತೆಳ್ಳಗಿರುವಂತಹ ಪ್ಲಾಸ್ಟಿಕ್ ಕವರ್ಗಳಾಗಿರ್ಬೋದು, ಚೀಲಗಳನ್ನಾಗಿರ್ಬೋದು, ಇವುಗಳನ್ನ ಮಾತ್ರ ಏನು ವಶಕ್ಕೆ ಪಡೆದುಕೊಳ್ಳುವಂಥದ್ದು. ಸದ್ಯಕ್ಕೆ ಅದನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಆದ್ರೆ ಇಷ್ಟು ದಿನಗಳಲ್ಲಿ ಒಂದು ಪ್ಲಾಸ್ಟಿಕ್ ವಸ್ತುಗಳ ಮಾರಾಟವನ್ನ ಮಾಡ್ತಾ ಇರ್ಲಿಲ್ವಾ? ಇಷ್ಟು ದಿನ ಅಧಿಕಾರಿಗಳು ಏನ್ ಮಾಡ್ತಿದ್ರು ಅಂದ್ರೆ ದೊಡ್ಡ ದೊಡ್ಡ ಕಂಪನಿಗಳಿಗೆ ಹೋಗಿ ಕಡಿವಾಣವನ್ನ ಹಾಕಿ ಇಲ್ಲಿ ಮಾರಾಟ ಮಾಡುವವರಿಗೆ ಅದು ಬರದ ರೀತಿಯಲ್ಲಿ ನೋಡ್ಕೊಳ್ಬೋದಾಗಿತ್ತು. ಆದ್ರೆ ಆ ಕೆಲಸವನ್ನ ಮಾಡ್ಲಿಕ್ಕೆ ಅಧಿಕಾರಿಗಳು ಮುಂದಾಗಿಲ್ಲ. ವ್ಯಾಪಾರಸ್ಥರ ಬಳಿ ಬಂದು ಡೈರೆಕ್ಟ್ ಆಗಿ ಏನು ಪ್ಲಾಸ್ಟಿಕ್ ವಸ್ತುಗಳನ್ನ ವಶಕ್ಕೆ ಪಡೆಯುವಂತಹ ಕೆಲಸಕ್ಕೆ ಇಲ್ಲಿ ಮುಂದಾಗಿರುವಂಥದ್ದು. ಸದ್ಯಕ್ಕೆ ಸಾಕಷ್ಟು ವ್ಯಾಪಾರಸ್ಥರು, ಮಾರಾಟಗಾರರು ಒಂದು ಆರೋಪ ಮಾಡ್ತಾ ಇರುವಂಥದ್ದು, ಅಧಿಕಾರಿಗಳು ನಮ್ಮ ಅಂಗಡಿಗಳಿಗೆ ಬಂದು ಈ ರೀತಿ ಒಂದು ಕಡಿವಾಣ ಹಾಕಿ ವಶಕ್ಕೆ ಪಡೆದುಕೊಳ್ಳುವುದನ್ನು ಬಿಟ್ಟು ಬೃಹತ್ ಗಾತ್ರದ ಏನು ಉತ್ಪಾದನೆಯನ್ನ ಮಾಡುವಂತಹ ಪ್ಲಾಸ್ಟಿಕ್ ಕಂಪನಿಗಳಿಗೆ ಹೋಗಿ ಕಡಿವಾಣವನ್ನು ಹಾಕಬಹುದಾಗಿತ್ತಲ್ಲ, ಯಾಕೆ ಆ ಕೆಲಸವನ್ನ ಮಾಡದೆ ನಮ್ಮ ಹೊಟ್ಟೆ ಮೇಲೆ ಹೊಡಿಲಿಕ್ಕೆ ಇವರು ಬಂದಿರುವಂಥದ್ದು? ಸದ್ಯಕ್ಕೆ ಇಷ್ಟು ದಿನ ಎಲ್ಲಿ ಹೋಗಿದ್ರು? ವ್ಯಾಪಾರಸ್ಥರು ಒಂದು ಆರೋಪವನ್ನ ಮಾಡ್ತಾ ಇರುವಂಥದ್ದನ್ನ ನೋಡಿದ್ರೆ ಎಲ್ಲೋ ಅಧಿಕಾರಿಗಳೇ ಕೂಡ ಏನು ಕಂಪನಿಗಳ ಜೊತೆ ಏನು ಶಾಮೀಲಾಗಿ ದುಡ್ಡು ಮಾಡಲಿಕ್ಕೆ ಹೊರಟಿರುವಂತಹ ನಿಟ್ಟಿನಲ್ಲಿ ಈ ರೀತಿಯ ಒಂದು ಕೆಲಸಕ್ಕೆ ಮುಂದಾಗಿದ್ದಾರೆ ಅನ್ನೋದು ಕೂಡ ಸಾಕಷ್ಟು ಜನ ಇಲ್ಲಿ ಆರೋಪ ಮಾಡ್ತಾ ಇರುವಂಥದ್ದು. ಸದ್ಯಕ್ಕೆ ಒಂದೇ ದಿನದಲ್ಲಿ ಮೈಸೂರಿನೆಲ್ಲೆಡೆ ಕೂಡ ಇವರು ವಶಕ್ಕೆ ಪ್ಲಾಸ್ಟಿಕ್ ವಸ್ತುಗಳನ್ನು ವಶಕ್ಕೆ ಪಡೆದ್ರ ಅನ್ನೋದು ಇಲ್ಲಿ ಪ್ರಶ್ನೆಯಾಗಿ ಹುಡ್ತಾ ಇರುವಂಥದ್ದು. ಸದ್ಯಕ್ಕೆ ಒಂದೇ ದಿನಕ್ಕೆ ಬಂದು ಏಕಾಏಕಿ ಏನು ನಾಲ್ಕೈದು ಅಂಗಡಿಗಳ ಬರೀ ಕಣ್ಮರೆಯಾಗಿ, ಅಂದರೆ ನಾವು ಕೆಲಸವನ್ನ ಮಾಡ್ತಾ ಇದ್ದೀವಿ ಅನ್ನೋ ಒಂದು ನಿಟ್ಟಿನಲ್ಲಿ ನಾಲ್ಕು ಅಂಗಡಿಗಳಿಗೆ ಬಂದು ಭೇಟಿಯನ್ನ ಕೊಟ್ಟು ಪ್ಲಾಸ್ಟಿಕ್ ವಸ್ತುಗಳನ್ನು ತಮ್ಮ ವಶಕ್ಕೆ ಪಡೆದುಕೊಂಡು ಹೋಗುವಂತಹ ಕೆಲಸಕ್ಕೆ ಮುಂದಾಗಿದ್ದಾರೆ. ಇದನ್ನ ಪ್ರತಿಯೊಂದು ಅಂಗಡಿಗಳಿಗೂ ಹೋಗಿ ಅವರಿಗೆ ಒಂದು ಜಾಗೃತಿಯನ್ನ ಮೂಡಿಸಿ ಪ್ಲಾಸ್ಟಿಕ್ ವಸ್ತುಗಳನ್ನು ಮಾರಾಟ ಮಾಡೋದನ್ನ ಕಮ್ಮಿ ಮಾಡ್ಬೋದಾಗಿತ್ತು. ಆದರೆ ಒಂದೇ ದಿನಕ್ಕೆ ಇವರು ಸೀಮಿತವಾಗಿ ಇಲ್ಲಿ ಮಾಡಿರುವಂಥ ಕೆಲಸ ಇದಾಗಿದೆ ಅನ್ನೋದು ಕೂಡ ಸಾಕಷ್ಟು ಜನ ಇಲ್ಲಿ ಜನಸಾಮಾನ್ಯರು ಹೇಳ್ತಾ ಇರುವಂತಹ ವಿಷಯ ಆಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಚೇತನ್ ಎಸ್, NAMMA TV MYSURU.